ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈಗ ಟೈಮ್ ಬಂದು ಐದೂವರೆ ಆಗಿದೆ. ಈಗ ಎದ್ದು ನಮ್ಮ ಮುಖ ಎಲ್ಲ ತೊಳ್ಕೊಂಬಂದು ಇನ್ನು ನನ್ನ ಮಗ ಮಲಗಿದ್ದಾನೆ. ಈಗ ಆಚೆ ಎಲ್ಲ ಬಿಟ್ಟು ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನನ್ನ ಮಗಳು ಇನ್ನೂ ಮಲಗಿದ್ದಾಳೆ. ನಾಲ್ಕೂವರೆಗೆ ಎದ್ದೇಳೋದು, ಆದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು. ನಮ್ಮ ಮನೆಯವ್ರಿಗೆ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನನ್ನ ಮಗಳು ಎದ್ದರೆ ಮತ್ತೆ ಅಳ್ತಾಳೆ ಸ್ನೇಹಿತರೆ. ಹಾಗೆ ವಿಡಿಯೋ ಅಂತೂ ಇಷ್ಟ ಆದರೆ ಸ್ನೇಹಿತರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಬೆಳಗ್ಗೆ ಐದೂವರೆ ಆಯಿತು. ಈಗ ಎದ್ಬಿಟ್ಟು ಬಂದಿದ್ದೀನಿ ನಾನು. ಆಚೆ ಎಲ್ಲ ತೊಳೆಯೋಣ ಅಂತೇಳ್ಬಿಟ್ಟು ಎಲ್ಲ ನೀರಾಕಿ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಬರ್ತೀನಿ ಸ್ನೇಹಿತರೆ. ಇನ್ನು ಕತ್ತಲಾಗಿದೆ ನೋಡಿ, ಯಾರೂ ಎದ್ದಿಲ್ಲ. ಈಗ ಕೆಲ್ಸಕ್ಕೆ ಬೇರೆ ಹೋಗ್ತಾ ಇದ್ದೀನಲ್ವ, ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಮಗುನ ನಮ್ಮ ನಾದಿನಿ ಮನೆ ಹತ್ರ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಿಡ ಎಲ್ಲ, ಮನಿ ಪ್ಲ್ಯಾಂಟ್ ಎಲ್ಲ. ಇದು ನಿಂಬೆ ಗಿಡ, ನಿಂಬೆಹಣ್ಣು ಹಾಕಿರ್ತೀವಲ್ಲ ಅದು ಹಾಗೆ ಉಟ್ಕೊಂಡಿದೆ. ಇದು ಮನಿ ಪ್ಲ್ಯಾಂಟ್ ಎಲ್ಲ ಬಳ್ಳಿ ಎಲ್ಲ ಹಬ್ಕೊಂಡಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಳೆ ಅಂತೂ ಮೂರು ನಾಲ್ಕು ದಿನದಿಂದ ಕಂಟಿನ್ಯೂಸ್ ಆಗಿ ಬರ್ತಾಯಿದೆ ದೊಡ್ಡಬಳ್ಳಾಪುರದಲ್ಲಿ. ತುಂಬ ಪ್ರಾಬ್ಲಮ್ ಆಗಿದೆ ಬಟ್ಟೆ ಎಲ್ಲ ಒಣಗೋದಕ್ಕೆ. ಸೊಪ್ಪು ನೋಡಿ ಹೊಲದ್ದು ಎಣ್ಣೆ ಸೊಪ್ಪು. ಇವತ್ತು ಸೊಪ್ಪು ಸಾಂಬಾರು ಮಾಡ್ತೀನಿ. ಊರಿಂದ ಅಮ್ಮನ ಅಜ್ಜಿ ಬಂದಿದ್ದರು, ತಗೊಂಬಂದಿದ್ರು, ಹಾಗಾಗಿ ಸೋಸಿಟ್ಟಿದ್ದೀನಿ. ಈಗ ಕಾಫಿ ಮಾಡ್ಕೊತಾ ಇದ್ದೀನಿ ನಾನು. ಬೆಳಗ್ಗೆ ಚಳಿ ಅಲ್ವಾ, ಅದಕ್ಕಾಗಿ ಕಾಫಿ ಮಾಡಿ ಈಗ ಕುಡ್ಬಿಟ್ಟು ಮತ್ತೆ ಕೆಲಸ ಕಂಟಿನ್ಯೂ ಮಾಡೋಣ.
ಎದ್ದೇಳು, ಟೈಮ್ ಆಯಿತು, ಆರು ಗಂಟೆ ಆಯಿತು.
ನನ್ನ ಮಗನ ಎಬ್ಬರಿಸ್ತಾ ಇದ್ದೀನಿ ನಾನು. ಮತ್ತು ಮನೆಯವರು ಹೂವು ತಂದಿದ್ದರು ಅಂಗಡಿಗೆ ಅಂತೇಳ್ಬಿಟ್ಟು ಕಟ್ಕೊಡ್ತಾ ಇದ್ದೀನಿ. ಟೀ ಅಂಗಡಿ ಇಟ್ಟಿದ್ದಾರೆ ನಮ್ಮನೆಯವರು. ರಂಗೋಲಿ ಹಾಕಿದ್ದೀನಿ ಆಚೆ.
ಇಡ್ಲಿ ಅಂತೂ ಇಟ್ಟಿದ್ದೀನಿ.
ಇಡ್ಲಿ
ಈಗ ಪ್ಲೇಟ್ಗೆಲ್ಲ ಎಣ್ಣೆ ಹಾಕ್ಬಿಟ್ಟು ಇಡ್ಲಿ ಸಂಪಣ ಅಂತೂ ಹಾಕಿದ್ದೀನಿ. ಒಂದಕ್ಕೆ ಸಳ್ಕೊಂಬಂತು ನಿನ್ನೆ ಮಾಡಿದ್ದು ನಾನು ದೋಸೆಗೆ. ಹಾಗೆ ಸ್ವಲ್ಪ ಆಯಿತು, ಇಡ್ಲಿ ಮಾಡಿಬಿಡೋಣ, ಸೊಪ್ಪು ಸಾಂಬಾರು ಜೊತೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೆ ರೈಸ್ ಮಾಡ್ಕೊತೀನಿ. ಕಂಪ್ನಿಗೂ ಹೋಗ್ಬೇಕಲ್ವ, ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ದೀನಿ ಅಂತ ಹೇಳಿದ್ನಲ್ವ. ಊಟಕ್ಕೆ ಮಧ್ಯಾಹ್ನ ಅನ್ನ ಸಾಂಬಾರು ತಗೊಂಡೋಗ್ತೀನಿ. ಹಾಗೆ ವಿಡಿಯೋ ಅಂತೂ ಇಷ್ಟ ಆದರೆ ಸ್ನೇಹಿತರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you for watching.